ಈ ಕಾರ್ಯಕ್ರಮವನ್ನು ಯುವ ಮುಖಂಡರು ಹಾಗೂ ಜಾತ್ಯತೀತ ಜನತಾದಳದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿಯರವರು ಯಶಸ್ವಿಯಾಗಿ ರಾಜ್ಯಾದ್ಯಂತ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಅದೇ ಕಾರ್ಯಕ್ರಮನ ನಾವು ಯಶವಂತಪುರ ಕ್ಷೇತ್ರದಲ್ಲೂ ಮಾಡಬೇಕು ಅಂತ ಕೇಳ್ಕೊಂಡಾಗ ಅಣ್ಣ ಆಯಿತು, ಎಲ್ಲರನ್ನೂ ಮೀಟಿಂಗ್ ಸೇರಿಸಿ ಒಂದು ಸಭೆ ಮಾಡೋಣ, ಅದಾದಮೇಲೆ ಡೇಟ್ನ ಫಿಕ್ಸ್ ಮಾಡೋಣ ಅಂತ ಹೇಳಿದ್ದಾರೆ. ನಾನು ಹೇಳೋದೇನೆಂದರೆ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಿ ಕರ್ನಾಟಕದಲ್ಲಿ ಎಲ್ಲೂ ಈ ಥರ ಯಶಸ್ಸು ಕಂಡಿರಬಾರ್ದು, ಆ ಥರ ಯಶಸ್ಸನ್ನ ನಮ್ಮ ಯಶವಂತಪುರ ಕ್ಷೇತ್ರದ ಎಲ್ಲ JDS ಕಾರ್ಯಕರ್ತರು, ಮುಖಂಡರುಗಳು ಇದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದು ಹೊಸ ಹುರುಪನ್ನು ತುಂಬಬೇಕು ಅನ್ನೋದು ನಮ್ಮ ನಿಮ್ಮೆಲ್ಲರ ಆಶಯ. ಯಾಕೆಂದರೆ ಅವರು ಮುಂದಿನ ಯುವ ಪೀಳಿಗೆಗೆ ದಾರಿದೀಪ ಆಗಬೇಕು ಅಂತ ಎಲ್ಲರೂ ಆಶಿಸ್ತಾ ಇದ್ದಾರೆ. ಹಾಗಾಗಿ ಏನೇ ಇದ್ರೂ ನಾವು ಎಲ್ಲಿವರೆಗೆ ಆಗಲಿ ಜವರೇಗೌಡರಿಗೆ ಬೆಂಬಲವಾಗಿ ನಿಂತು ಕಡೆಯವರೆಗೂ 2028ಕ್ಕೆ ನಾವು ಒಮ್ಮತದಿಂದ JDS ಪಕ್ಷಕ್ಕೆ ಜವರೇಗೌಡರಿಗೆ ಟಿಕೆಟ್ ತಗೊಂಬಂದು ಈ ಸಲಿನಾದ್ರು ನಾವು ಅವ್ರನ್ನ ಗೆಲ್ಲಿಸಿ ನೇರವಾಗಿ ಜನರಿಂದ ಆಯ್ಕೆಯಾಗಿ ವಿಧಾನಸೌಧಕ್ಕೆ ಹೋದ್ರು ಅನ್ನೋದೊಂದನ್ನು ನಾವು ಸಂದೇಶನ ತಲುಪಿಸ್ಬೇಕು. ಅದೊಂದಕ್ಕೆ ನಾವು ಈ ಮುಂದಿನ ಈಗ ಬರ್ತಾ ಇರೋಂಥ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಾವು ಜವರೇಗೌಡರಿಗೆ ಬೆಂಬಲವಾಗಿದ್ದೀವಿ, ನಾವು ಅವ್ರ ಜೊತೆ ಯಾವಾಗಲೂ ಇರ್ತೀವಿ ಅಂತ ತೋರಿಸ್ಕೊಟ್ಟು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನು ನಮ್ಮ ಮುಂದಿನ ನಾಯಕನಾಗಿ ಮಾಡಿ ಈ ಜನರೊಂದಿಗೆ ಜನತಾ ದರ್ಶನ ಮತ್ತು ಮಿಸ್ಕಾಲ್ ಅಭಿಯಾನ ಮತ್ತು ವಾರ್ಡ್ ಮಟ್ಟದಲ್ಲಿ, ಯಾಕೆಂದರೆ ನಾವು ಆಲೇ ಲಾಸ್ಟು ಒಂದು 7-8 ವರ್ಷದಿಂದ ಯಾರನ್ನೂ ವಾರ್ಡ್ ಮಟ್ಟದಲ್ಲಿ ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಗುರುತು ಮಾಡಿಲ್ಲ. ಈಗ ಅದೊಂದು ಕಾರ್ಯಕ್ರಮನ ಮಾಡಿ ಬೂತ್ ಮಟ್ಟದಲ್ಲಿ ಸಂಘಟನೆ ಮಾಡೋಣ ಅನ್ನೋದೊಂದು ಮನವರಿಕೆ ಮಾಡ್ಕೊತ ನಾನು ಎರಡು ಮಾತು ಮುಗಿಸ್ತೀನಿ. ಜವರೇಗೌಡರಿಗೆ ಜಯವಾಗಲಿ.